ನಮಸ್ಕಾರ ಬಂಧುಗಳೇ, ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ವೈಕುಂಠವಾಸಿ ಶ್ರೀಮತಿ ಲೀಲಾಬಾಯಿ ರಾಮನಿವಾಸ್ಜಿ ಬಜಾಜ್ ಇವರ ವೈಕುಂಠ ಸಮಾರಾಧನೆ ಕಾರ್ಯಕ್ರಮ ಹಮ್ಮಿಕೊಂಡ ಶ್ರೀ ಗಿರಿರಾಜ್ ಶಿವನಾರಾಯಣಜಿ ಜಾಜು ಕುಟುಂಬ ಪರಿವಾರ. ವೈಕುಂಠ ಸಮಾರಾಧನೆ ವಿಷಯಕ್ಕೆ ಸಂಬಂಧಿಸಿದಂತೆ ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ ಸುರಕ್ಷಾ ಸೇವಾ ಸಂಸ್ಥೆಯಲ್ಲಿ ಶ್ರೀ ಗಿರಿರಾಜ್ ಶಿವನಾರಾಯಣಜಿ ಜಾಜು ಕುಟುಂಬ ಪರಿವಾರದವರು ವೈಕುಂಠವಾಸಿ ಶ್ರೀಮತಿ ಲೀಲಾಬಾಯಿ ರಾಮನಿವಾಸ್ಜಿ ಬಜಾಜ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮುಖಾಂತರ ಅವರ ವೈಕುಂಠ ಸಮಾರಾಧನೆಯನ್ನು ಆಚರಣೆ ಮಾಡಲಾಯಿತು. ವೈಕುಂಠ ಸಮಾರಾಧನೆಯ ಪ್ರಯುಕ್ತ ಶ್ರೀ ಗಿರಿರಾಜ್ ಶಿವನಾರಾಯಣಜಿ ಜಾಜು ಕುಟುಂಬ ಪರಿವಾರದವರು ಆಶ್ರಮವಾಸಿಗಳಿಗೆ ಅನ್ನಪ್ರಸಾದದ ವ್ಯವಸ್ಥೆಯನ್ನು ಸಹ ಏರ್ಪಡಿಸಿದ್ದರು. ವೈಕುಂಠ ಸಮಾರಾಧನೆಯ ಕಾರ್ಯಕ್ರಮದಲ್ಲಿ ಜಾಜು ಕುಟುಂಬ ಪರಿವಾರದ ಶ್ರೀ ಮಧುಸೂದನ್ ಜಾಜು ಸೇರಿದಂತೆ ಆಶ್ರಮವಾಸಿಗಳು ಉಪಸ್ಥಿತರಿದ್ದರು.